ನಮಸ್ತೆ ಸ್ಕಾರ್ಪಿಯೋ ವೃಶ್ಚಿಕ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ಸೊ ಏನೋ ಒಂದು life, death and rebirth situation ಬರುತ್ತೆ ಅನ್ನುವಂಥದ್ದು ಇದೆ. ಬಟ್ ಏನು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಸ್ವಲ್ಪ ಲವ್ ವಿಚಾರದಲ್ಲಿ ನೀವು ನಿಮ್ಮನ್ನ ಇನ್ನ ಹೆಚ್ಚು ತಿಳ್ಕೊಂಡ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಡಿಫಿಕಲ್ಟ್ ಎಕ್ಸ್ಪೀರಿಯನ್ಸನ್ನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಟ್ರಬಲಿಂದ ಹೊರಬರಕ್ಕಿಂತ ಮುಂಚೆ ನಿಮ್ಮ ಕನಸು, ಆಸೆ ಏನಿತ್ತು, ಯಾವ ರೀತಿ ಯಾವ ಒಂದು ಪ್ರೀತಿ ವಿಚಾರದಲ್ಲಿ ಸಿಕ್ಕಾಕೊಂಡು ಒದ್ಲಾಡ್ತಿದ್ದೀರಾ, ಅದರಿಂದ ಹೊರಬರುವಂಥ ಮಾರ್ಗ ಇದೆಲ್ಲನೂ ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಈಗ ಸರಿಯಾದ ಸಮಯ ಅಲ್ಲ, ಏನಾದರೂ ಮಾಡೋಕ್ಕಿಂತ ಮುಂಚೆ ಇನ್ನೊಮ್ಮೆ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಯೋಚನೆ ಮಾಡಿ ನೆನ್ಪಿಟ್ಕೊಂಡು ಮಾಡೋ ಕೆಲಸಗಳನ್ನ ಮತ್ತೆ ತಗೊಳ್ಳುವಂಥ ನಿರ್ಧಾರಗಳನ್ನ, ಜೊತೆಗೆ ನಿಮಗೆ ಬೀಳುವಂಥ ಕನಸುಗಳನ್ನ ನೆನಪಲ್ಲಿ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಗುರು ಇದ್ದಾರೆ ಇಲ್ಲಿ. ಸೊ ಪಾಸಿಟಿವ್ ಆಗಿ ಆಟಿಟ್ಯೂಡ್ ಇರುತ್ತೆ, ಹೆಚ್ಚು ಬೆಳಿತೀರಾ ಅನ್ನುವಂಥದ್ದು ಇದೆ. ಸೊ ಗುರು ನಿಮ್ಮನ್ನ ಬೆಳೆಸ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮನ್ನ ನೀವು ಹೆಚ್ಚು ಕಲಿಕೆ ಕಡೆ ಗಮನನ ಕೊಟ್ರೆ ಬೆಟರ್ ಆಗುತ್ತೆ ಅನ್ನುವಂಥದ್ದು ಇದೆ. ಒಂದು ಫೋನ್ ಕಾಲ್ ಬರುವಂತ ಸಾಧ್ಯತೆ ಇದೆ, ಒಂದು ಜಾಬ್ ಆಫರ್ ಅಥವಾ ಎಲ್ಲೋ <clears throat> sudden ಆಗಿ ಟ್ರಿಪ್ ಹೋಗುವಂತ ಸಾಧ್ಯತೆಗಳು ಕೂಡ ಹೆಚ್ಚಾಗಿ ಇದೆ. ಸೊ ಒಂಚೂರು ಕೋಪನ ಕಂಟ್ರೋಲ್ ಮಾಡ್ಕೊಂಡ್ರೆ ಹೆಚ್ಚು ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇದೆ. ಸೊ ಸೂರ್ಯದೇವರು ಮತ್ತೆ ಚಂದ್ರದೇವರು ಮತ್ತೆ ಶನಿ, ಸೂರ್ಯ ಚಂದ್ರ ಶನಿ ಸೊ ಸ್ವಲ್ಪ ಏರುಪೇರಲ್ಲಿ ಇದೆ. ಸ್ವಲ್ಪ ಕೋಪನ ಕಂಟ್ರೋಲ್ ಮಾಡಿಕೊಂಡು ಸರಿಯಾದ ರೀತಿಲಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಬೆಟರ್ ಇರುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಬೆಳಕಾಗಿ ಬರೋರನ್ನ, ಬೆಳಕಾಗಿ ಇರೋರನ್ನ ಕಳ್ಕೊಂಬೇಡಿ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಒಂದಷ್ಟು ಅವಕಾಶಗಳು ಸಿಕ್ಕಿದೆ, ಆ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಯಾವುದೇ ಅವಕಾಶನ ಕಳ್ಕೊಂಬೇಡಿ ಅನ್ನುವಂಥದ್ದು ಕೂಡ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಒಂದಷ್ಟು ಸ್ಟಕ್ ಎನರ್ಜಿಲಿ ಇದ್ದೀರಾ, ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದ್ರೆ ಬೆಟರ್ ಆಗತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಚಾಲೆಂಜಸ್ ಕೂಡ ಇದೆ ಈ ತಿಂಗಳು ಅನ್ನುವಂಥದ್ದು ಇದೆ. ಸೊ ಸ್ವಲ್ಪ ಚಾಲೆಂಜಸ್ನ ಧೈರ್ಯವಾಗಿ ಫೇಸ್ ಮಾಡಿ ಖಂಡಿತವಾಗ್ಲೂ ಯಶಸ್ಸನ್ನ ನೋಡ್ತೀರಾ. ಜೊತೆಗೆ the winner of the moment ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ.
ಸೊ ಚಾಲೆಂಜಸ್ ಇದೆ, ಅದನ್ನ ಕಾಂಪಿಟೇಷನ್ ಅಂತ ಅನ್ಕೊಂಡು ಮುಂದುವರಿರಿ. ಜೊತೆಗೆ ಪ್ರೊಟೆಕ್ಷನ್ ಹಾಕ್ಕೊಳ್ಬೇಕು, ಪ್ರೊಟೆಕ್ಷನ್ ಹಾಕ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮನ್ನ ನೀವು ಡಿಫೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಕಂಟ್ರೋಲ್ನ ಮೇಂಟೈನ್ ಮಾಡಿ ಅನ್ನುವಂಥದ್ದು ಇದೆ. ನಿಮ್ಮದಾಗಿರೋ ವಸ್ತುನ, ನಿಮ್ಮದಾಗಿರುವಂಥ ವ್ಯಕ್ತಿನ, ನಿಮ್ಮದನ್ನ ಬೇರೆಯವರಿಗೆ ಬಿಟ್ಕೊಡ್ಬೇಡಿ. ನಿಮ್ಗೋಸ್ಕರ ನೀವು ನಿಲ್ಲಿ ಅನ್ನುವಂಥದ್ದು ಇದೆ. ಜೊತೆಗೆ ಸಾಕಷ್ಟು ಫೈನಾನ್ಷಿಯಲ್ ಆಪರ್ಚುನಿಟಿ ನಿಮಗೆ ಹುಡ್ಕೊಂಡು ಬರುತ್ತೆ. ಒಂದಷ್ಟು ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಮಾಡ್ಕೊಳ್ತೀರಾ. ನಿಮ್ಮ ಕನಸುಗಳು ನನಸಾಗತ್ತೆ ಅನ್ನುವಂಥದ್ದು ಇದೆ. ಹೊಸದೊಂದು ಸುದ್ದಿ ಕೇಳ್ತೀರಾ, ಸಾಕಷ್ಟು ಇನ್ಫಾರ್ಮೇಶನ್ ಕೂಡ ಪಡ್ಕೊಳ್ತೀರಾ. ಮತ್ತೆ ಮಕ್ಕಳಿಗೆ ಆಸ್ತಿ ಮಾಡುವಂಥದ್ದು, ಮಕ್ಕಳನ್ನೇ ಆಸ್ತಿ ಮಾಡುವಂಥ ವಿಚಾರದಲ್ಲೂ ಕೂಡ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಸೊ ಮೊಮ್ಮಕ್ಕಳಿಗೆ ಆಸ್ತಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹೊಸ ಪ್ರಾಜೆಕ್ಟ್ ಶುರು ಮಾಡ್ತೀರಾ, ಹೊಸ ರೀತಿಯಲ್ಲಿ ಜೀವನನ ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿದ್ದೀರಾ. ಸೊ ಹೊಸ ಹೊಸ ಅವಕಾಶಗಳು, ನ್ಯೂ ಬಿಗಿನಿಂಗ್, ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್, ಹೊಸ ಬಿಸ್ನೆಸ್ ಆಫರ್, ಹೊಸ ಮ್ಯಾರೇಜ್ ಆಫರ್, ಮತ್ತೆ ಹೊಸ ಲವ್ ಆಫರ್, ಮತ್ತೆ ಥರ್ಡ್ ಪಾರ್ಟಿ ಸಿಚುವೇಶನ್ ಎಲ್ಲವೂ ಕೂಡ ಬರೋದ್ರಲ್ಲಿ ಇದೆ. ಒಂದಷ್ಟು ಸ್ಟಕ್ ಎನರ್ಜಿಲಿ ನೀವು ಇದ್ದೀರಾ. ಸೊ ಹಳೇದನ್ನೆಲ್ಲ ಬಿಟ್ಟಾಕಿ ಒಂದು ಫ್ರೆಶ್ ಎನರ್ಜಿಯಿಂದ ಶುರು ಮಾಡಿ ಅನ್ನುವಂಥದ್ದು ಇದೆ. ಜೀವನ ಏನೇ ಕೊಟ್ಟರು ನಾನು ಸ್ವೀಕಾರ ಮಾಡ್ತೀನಿ, ಆದ್ರೆ ಸೋಲನ್ನ ನಾನು ಸ್ವೀಕಾರ ಮಾಡೋದಿಲ್ಲ ಅಂತ ಮುಂದುವರಿರಿ, ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಒಂದಷ್ಟು ಪ್ರಯೋಗಗಳು ಆಗಿದೆ ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಅಥವಾ ನಿಮ್ಮ ಮೇಲೆ. ಸೊ ಅದನ್ನ ಒಂಚೂರು ನೋಡ್ಕೊಳ್ಳಿ, ಅದನ್ನ ಸರಿಪಡಿಸ್ಕೊಳ್ಳಿ, ರಿಲೀಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ಸಾಕಷ್ಟು ಚಾಲೆಂಜಸ್ ಇದೆ. ಒಂದಷ್ಟು ಯಾರ ಹತ್ರನೂ ಜಗಳ ಮಾಡಿದ್ರಿ ಅಥವಾ ಜಗಳ ಮಾಡಿದ್ರಿ ಮಾಡ್ತೀರಾ ಅನ್ನುವಂಥ ಕಾರಣಕ್ಕೆ ಒಂದಷ್ಟು ಪ್ರಯೋಗಗಳು ಮಾಡ್ತಾರೆ. ಸೊ ಅವ್ರು ಯಾರು ಮಾಡಿದ್ದು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗತ್ತೆ. ಕೆಲವರು ಬ್ರೇಕಪ್ಪಿಗೆ ಅಥವಾ ಡಿವೋರ್ಸಿಗೆ ಹೋಗುವಂತ ಸಾಧ್ಯತೆ ಇದೆ. ಸ್ವಲ್ಪ ನೋಡ್ಕೊಂಡು ಕೂಲಾಗಿ ಹ್ಯಾಂಡಲ್ ಮಾಡಿ. ಥರ್ಡ್ ಪಾರ್ಟಿ ಸಿಚುವೇಶನ್ ಮುಗ್ದೋಯ್ತು ಅಂದಿದ್ದು ಮತ್ತೆ ವಾಪಸ್ ಬರುವಂಥದ್ದು, ಫೋನ್ ಕಾಲ್ ಮಾಡುವಂಥದ್ದು, ರೀಕಾಲ್ ಆಗುವಂಥ ಸಾಧ್ಯತೆ ಇದೆ. So no need to chance ಕೊಡಬೇಡಿ, ಅದು ಮುಗ್ದೋಗಿರೋ ಅಧ್ಯಾಯ, ಅದನ್ನ ಬಿಟ್ಬಿಟ್ಟು ಮುಂದುವರಿರಿ ಅನ್ನುವಂಥದ್ದು ಇದೆ. ಸೊ ಸಾಕಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರೋರೆಲ್ಲ ಮತ್ತೆ ಮತ್ತೆ ನಿಮ್ಮ ಜೀವನಕ್ಕೆ ವಾಪಸ್ ಬರ್ತಿದ್ದಾರೆ. ಯಾಕೆ ಬರ್ತಿದ್ದಾರೆ ಅಂದ್ರೆ, ಸೊ ಈಗ ಕರ್ಮ ರಿಟರ್ನ್ ಆಗ್ತಿದೆ ಅಲ್ವಾ? ಸೊ ಹಾಗಾಗಿ ಫೈನಲ್ಲಿ ಅವರಿಗೆ ತೋರಿಸ್ತಾ ಇದೆ, ಇಂತಿಂಥವರಿಗೆ ಇಂತಿಂಥ ಸಮಸ್ಯೆನ ಮಾಡಿದ್ರಿ ನೀವು, ಇಂತಿಂಥವರಿಗೆ ಇಂತಿಂಥ ಅಪಾಯನ ಮಾಡಿದ್ರಿ, ಇದಕ್ಕೆ ಈಗ ನೀವು ಅನುಭವಿಸುವಂಥ ಸಮಯ. ಒಮ್ಮೆ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದೀರಾ ನೋಡ್ಕೊಂಬನ್ನಿ, ಅದನ್ನ ಇಲ್ಲಿ ಅನುಭವಿಸಕ್ಕೆ ಸಿದ್ಧರಾಗಿ ಅಂತ ಅವರಿಗೆ ಕರ್ಮದ ಕರೆ ಹೋಗಿದೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ಲಾನು ಬಿಟ್ಟು ಮುಂದುವರಿತೀರಾ, ಒಂದು ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ. ನಿಮ್ಮ ಇನ್ನೋಸೆನ್ಸ್ ಏನಿದೆ, ನಿಮ್ಮ ಮುಗ್ಧತೆ ಏನಿದೆ, ಆ ಮುಗ್ಧತೆನ ಬೇರೆಯವರು ಸಾಕಷ್ಟು ದುರುಪಯೋಗ ಪಡಿಸ್ಕೊಂಡಿದ್ದಾಯ್ತು. ಈಗ ನಿಮ್ಮ ಮುಗ್ಧತೆನ ನೀವೇ ಒಂಚೂರು ನಂಬಿ ನಿಮ್ಮನ್ನ ನೀವು ಒಳ್ಳೆ ಪಾಸಿಬಿಲಿಟಿ ಕಡೆ ಕರ್ಕೊಂಡು ಹೋಗಿ ಅನ್ನುವಂಥದ್ದು ಇದೆ.
ನಿಮ್ಮ ಒಳ್ಳೆತನ ನಿಮಗೆ ಪರಿಚಯ ಇದೆ. ನಿಮ್ಮ ಒಳ್ಳೆತನನ ನಿಮ್ಮ ಜೊತೆ ಇಟ್ಕೊಂಡು ನಿಮ್ಮ ಜೀವನನ ಒಳ್ಳೇದು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ಯಾರನ್ನೂ ನಂಬಕ್ ಹೋಗಬೇಡಿ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ, ಬಿಸ್ನೆಸ್ ಚೆನ್ನಾಗಿದೆ, ಲೀಡರ್ಶಿಪ್ ಬರುವಂಥ ಸಾಧ್ಯತೆ ಇದೆ, ಸೆಕ್ಯೂರಿಟಿ ಕೂಡ ಇದೆ, ಒಂದಷ್ಟು ಪ್ರೊಟೆಕ್ಟ್ ಕೂಡ ಮಾಡ್ತೀರಾ, ಪ್ರೊಟೆಕ್ಷನ್ ಕೂಡ ಇದೆ. ನಿಮಗೆ ಸಕ್ಸಸ್ ಬರೋದ್ರಲ್ಲಿ ಇದೆ, ಅಧಿಕಾರ ಬರೋದ್ರಲ್ಲಿ ಇದೆ, ದುಡ್ಡು ಬರೋದ್ರಲ್ಲಿ ಇದೆ, ಆಸ್ತಿ ಬರೋದ್ರಲ್ಲಿ ಇದೆ, ಕಂಫರ್ಟ್ ಝೋನ್ ಚೆನ್ನಾಗಿದೆ. ಸೊ ಒಂದಷ್ಟು ಡಿಸಿಪ್ಲಿನಲ್ಲಿ ಇದ್ದರೆ ಇನ್ನ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಫಸ್ಟು ನೀವು ರೆಡಿಯಾಗಿ ಅನ್ನುವಂಥದ್ದು ಇದೆ. ವಾತಾವರಣದಲ್ಲಿ ದುಷ್ಟಶಕ್ತಿಗಳು ಜಾಸ್ತಿ ಇದೆ. ಸೊ ದುಷ್ಟಶಕ್ತಿಗಳ ನಿಗ್ರಹಕ್ಕೆ ಒಂದು ಹೋಮ ಮಾಡಬೇಕು ಅನ್ನುವಂಥದ್ದು ಕೂಡ ಇದೆ. The situation will improve ಅನ್ನುವಂಥದ್ದು ಇದೆ. ನೀವು ಅನ್ಕೊಂಡಿದ್ಕಿಂತ ಬೇರೆ ರೀತಿಲೇ ರಿಸಲ್ಟ್ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ನಿಮಗೆ ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ನೋ ಮತ್ತೆ ಎಸ್ ಎರಡೂ ಇದೆ. ಎರಡು ಕೂಡ ನಿಮಗೆ ಸಕ್ಸಸ್ ಅವಕಾಶಗಳನ್ನ ತಂದ್ಕೊಡುತ್ತೆ. ಬಟ್ ನೀವು ಮಾಡಬೇಕಾಗಿರೋದು ಯಾವುದಕ್ಕೆ ಎಸ್ ಹೇಳಬೇಕು, ಯಾವುದಕ್ಕೆ ನೋ ಹೇಳಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಸೊ ಮತ್ತೆ ಮತ್ತೆ ಮೋಸ ಮಾಡೋರು ನಿಮ್ಮ ಜೀವನಕ್ಕೆ ಬಂದಾಗ ಸೊ ಅವರಿಗೆ ಬನ್ನಿ ಬನ್ನಿ ಅಂತ ಹೇಳೋದನ್ನ ನಿಲ್ಲಿಸಿ, ಸೊ ನೋ ಅಂತ ಹೇಳಿ ಕಳಿಸಿ ಅನ್ನುವಂಥದ್ದು ಇದೆ. ಆದಿಯೋಗಿ ಬಂದಿದ್ದಾರೆ. ಸೊ ನಿಮ್ಮ ಇನ್ನರ್ ಸೆಲ್ಫ್ ಜೊತೆ ಹೆಚ್ಚು ಕನೆಕ್ಟ್ ಆಗಿ ಅನ್ನುವಂಥದ್ದು ಇದೆ. ಇನ್ನು ಹೆಚ್ಚಿನ ಜ್ಞಾನನ ಪಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಮನೆಯೇ ಮೊದಲ ಪಾಠಶಾಲೆ ಅನ್ನೋದು ಮರಿಬೇಡಿ. ಮನೆಯಿಂದನೇ ಮೊದಲು ನಿಮ್ಮ ಒಂದು ಗುರು ಶಿಷ್ಯರ ಒಂದು ಏನು ವಿಚಾರ ಇದೆ ಅದನ್ನ ಶುರು ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಬ್ರಹ್ಮಚಾರಿ ಅಂತ ಇದೆ. ಸೊ ಸಾಕಷ್ಟು ಹೆಚ್ಚಿನ ಶ್ರಮ ಹಾಕಿ ಸಮಸ್ಯೆನ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನನ ಮಾಡಿದ್ದೀರಾ, ಬಟ್ ಅದಾಗಿಲ್ಲ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನೀವು ಮಾಡಿರುವಂಥ ಕೆಲಸಕ್ಕೆ, ಶ್ರಮಕ್ಕೆ ತಕ್ಕ ಫಲ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರ್ಬೋದು. ಬೇಜಾರು ಮಾಡ್ಕೊಬೇಡಿ, ನಿಮ್ಮ ಶ್ರಮಕ್ಕೆ ತಕ್ಕ ಫಲ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಶತ್ರುಗಳಿಂದ ನಿಮಗೆ ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿತೀರಾ ಅನ್ನುವಂಥದ್ದು ಇದೆ. ಸೊ ಶತ್ರು ಕಾಟದ ಬಗ್ಗೆ ಭಯ ಬೇಡ, ಎಂಥದ್ದೇ ಶತ್ರು ಇದ್ರೂ ನಾನು ನಿಗ್ರಹ ಮಾಡ್ತೀನಿ ಅಂತ ತಾಯಿ ಇಲ್ಲಿ ಹೇಳ್ತಿದ್ದಾಳೆ. ಜೊತೆಗೆ ನೀವು ಮಾಡಿರುವಂಥ ಒಳ್ಳೆ ಕೆಲಸಕ್ಕೆ ಒಳ್ಳೆ ಪ್ರತಿಫಲಗಳು ಮುಂದಿನ ದಿನಗಳಲ್ಲಿ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ please like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಹುಣ್ಣಿಮೆ ಅಮಾವಾಸ್ಯೆಗಳು ತುಂಬ ಹೆಚ್ಚು ಕೆಡುಕಾಗುತ್ತೆ, ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆ ಕೆಲಸ ಮಾಡೋದಕ್ಕೆ ಯಾವತ್ತೂ ಹಿಂಜರಿಬೇಡಿ, ಕೆಟ್ಟ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ಹಿತ್ತಾಳೆ ಕಿವಿ ನಿಮ್ದಾಗ್ದಿರ ಇರಲಿ ಅಂತ ನಾನು ಆಶಿಸ್ತೀನಿ. ಒಳ್ಳೆಯದಾಗಲಿ.